ಹಾಯ್ ಗೆಳೆಯರೇ, ನಾನು ರಜನೀಶ್. ನಾನು ಮಂಗಳೂರಿನ ನಿವಾಸಿಯಾಗಿದ್ದು ಒಂದು ದಿನ ಗೆಳೆಯನ ಮನೆಯಲ್ಲಿ ನಡೆದ ಒಂದು ಸ್ವಾರಸ್ಯಕರ ಘಟನೆಯನ್ನು ಇವತ್ತು ನಾನು ನಿಮಗೆ ಹೇಳುತ್ತೇನೆ. ನನ್ನ ಗೆಳೆಯನೊಬ್ಬ ಹಳ್ಳಿಯಲ್ಲಿ ವಾಸವಾಗಿದ್ದ. ಅವನು ಮಂಗಳೂರಿಗೆ ದುಡಿಯಲು ಎಂದು ತನ್ನ ಹೆಂಡತಿಯನ್ನು ಕರೆದುಕೊಂಡು ಬಂದು ಇಲ್ಲಿಯೇ ಮನೆ ಮಾಡಿ ವಾಸವಾಗಿದ್ದ. ಮೊದಮೊದಲು ನಾನು ಅವರ ಮನೆಗೆ ಹೋಗುತ್ತಿದ್ದೆ. ಆದರೂ ನಾವಿಬ್ಬರು ಸೇರಿ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡಲು ಶುರು ಮಾಡಿದ ಮೇಲೆ ಅವರ ಮನೆಗೆ ಹೆಚ್ಚಾಗಿಯೇ ಹೋಗುತ್ತಿದ್ದೆ. ಅವನ ಹೆಂಡತಿ ವೈಜಯಂತಿ ನೋಡೋಕೆ ಸುಂದರಿ, ಚಂದಿರನ ಬಿಂಬದಂತೆ ಅವರ ಮೊಗವಿತ್ತು. ನಡೆಯುವಾಗ ಬಳುಕುವ ನಡೆ ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಅವರು ಸೀರೆ ಉಟ್ಟುಕೊಂಡು ಮಲ್ಲಿಗೆಯನ್ನು ಮುಡಿದುಕೊಂಡು ಹೊರಟರೆ ಬೇರೆ ಎಲ್ಲವೂ ಶೂನ್ಯ ಎಂದು ಎನ್ನಿಸುತ್ತಿತ್ತು. ಅವರ ಗಂಡನ ಹೆಸರು ರಾಕೇಶ್. ತುಂಬಾ ಮುಗ್ಧ ಮನಸ್ಸಿನವನು. ಚಿಕ್ಕಂದಿನಿಂದಲೂ ಕೇವಲ ಹುಡುಗರ ಜೊತೆಗೆ ಇರುತ್ತಿದ್ದ. ಹೀಗಾಗಿ ಅವನಿಗೆ ಯಾರೂ ಸ್ನೇಹಿತೆಯರೂ ಇರಲಿಲ್ಲ. ಸ್ವಲ್ಪ ಸಂಕೋಚದ ಸ್ವಭಾವದವನು. ಇವನ ಸ್ವಭಾವವನ್ನು ಕಂಡಿದ್ದ ಮನೆಯವರು ಸ್ವಲ್ಪವಾದರೂ ಸುಧಾರಣೆಯಾಗಲಿ ಎಂದು ಅವನಿಗೆ ಬೇಗನೆ ಮದುವೆ ಮಾಡಿ ಬಿಟ್ಟಿದ್ದರು. ಆದರೆ ಅವನು ಎಷ್ಟು ಮುಗ್ಧ ಆಗಿದ್ದ ಎಂದರೆ ಅವನಿಗೆ ಮಕ್ಕಳು ಕೂಡ ಆಗಿರಲಿಲ್ಲ. ಆದರೆ ಅವನಿಗೆ ಸಿಕ್ಕಿದ್ದ ಹೆಣ್ಣು ಅಪ್ಸರೆಯಾಗಿದ್ದರು. ಆದರೆ ವೈಜಯಂತಿಗೆ ಸ್ವಲ್ಪ ಹೆಚ್ಚಿನ ಜ್ಞಾನವಿದ್ದಿದ್ದರಿಂದ ಅವರು ತನ್ನ ಗಂಡ ವಿಚಾರವನ್ನು ಯಾರಿಗೂ ಹೇಳಿರಲಿಲ್ಲ. ಹೀಗಿದ್ದಾಗ ಒಂದು ದಿನ ಅವರು ಅವನ ಮೇಲೆ ಬಿದ್ದಾಗ ಅವನು ಅಯ್ಯೋ ಹೊರಗೆ ಕೆಲಸ ಇದೆ ಎಂದು ಹೇಳೋಕೆ ಸಿದ್ಧನಾಗಿದ್ದ. ಆಗ ಅವರು, ನೀವು ಇದೇ ರೀತಿ ಅಮಾಯಕರಾಗಿ ಪೆದ್ದಾಗಿದ್ದರೆ ನಮ್ಮ ಸಂಸಾರ ಹೇಗೆ ಸಾಗುತ್ತದೆ? ನಿಮಗೆ ಗೊತ್ತಿಲ್ಲ ಎಂದರೆ ಯಾರನ್ನಾದರೂ ಕೇಳಿಯಾದರೂ ತಿಳಿದುಕೊಳ್ಳಬೇಕು. ಪಕ್ಕದಲ್ಲಿ ಇಷ್ಟು ಸುಂದರಿ ಇದ್ದರೂ ಸಹಿತ ಒಮ್ಮೆಯಾದರೂ ಮಾತನಾಡಬೇಕು, ಆಸ್ವಾದಿಸಬೇಕು ಎಂದಿದ್ದರು. ಆಗ ಅವನು, ಅಯ್ಯೋ ಅದು ಹಾಗಲ್ಲ, ನನಗೆ ಹಸಿವೆ ಆದಾಗ ತಾನೇ ಊಟ ಮಾಡ್ತೀನಿ, ನೀನಾಗಲೇ ಬಂದು ಊಟ ಮಾಡಿ ಮಾಡಿ ಎಂದರೆ ಸೇರುತ್ತಾ ಎಂದ. ಎರಡು ವರ್ಷದಿಂದ ಬರೀ ಇಂತಹ ಮಾತು ಕೇಳಿಕೊಂಡಿದ್ದ ಅವರು, ನೀವು ಇದೇ ರೀತಿ ಮಾಡ್ತಾ ಇದ್ರೆ ನಾನು ನನ್ನ ತವರು ಮನೆಗೆ ಹೋಗಿಬಿಡುತ್ತೇನೆ ಎಂದು ಹೆದರಿಸಿದ್ದರು. ಆಗ ಅವನು ಕೂಡ, ಅದೇನು ಯಾವಾಗ ನೋಡಿದರೂ ಸಹಿತ ಹೋಗ್ತೀನಿ ಹೋಗ್ತೀನಿ ಎಂದು ಹೆದರಿಸುತ್ತೀಯಾ? ನಾನು ಮೊದಲು ಕೂಡ ಒಬ್ಬನೇ ಇದ್ದು ರೂಢಿ ಇದೆ ಎಂದು ಬಿಟ್ಟ. ಆಗ ಅವರು, ನೀವು ಹಾಗೆ ಇದ್ದುಕೊಂಡೇ ಹೀಗೆ ಆಗಿದ್ದೀರಿ ಎಂದು ಕಣ್ಣೀರು ಹಾಕತೊಡಗಿದರು. ಕೊನೆಗೆ ಅವನು ಸಮಾಧಾನ ಮಾಡಲು ಹೋದಾಗ, ಯಾವಾಗ ನೋಡಿದರೂ ಇದೇ ರೀತಿ ಏನಾದರೂ ಸಮಾಧಾನ ಹೇಳುತ್ತೀರಾ ಹೊರತು ಒಂದು ಸಲವೂ ನನಗೆ ಹಸಿವನ್ನು ತೀರಿಸಿಲ್ಲ ಎಂದು ಹೇಳುತ್ತಾರೆ. ಕೊನೆಗೆ ಅವನು ಈ ಮಾತನ್ನು ಕೇಳಿ ಅಲ್ಲಿಂದ ಹೊರಡುವಾಗ ನಾನು ಅಲ್ಲಿಯೇ ಹೊರಗೆ ನಿಂತಿದ್ದನ್ನು ನೋಡಿ, ನೀನು ಯಾವಾಗ ಬಂದಿಯೋ ಎನ್ನುತ್ತಾನೆ. ನನಗೆ ಸ್ವಲ್ಪ ಗಾಬರಿಯಾದರೂ ಸಹಿತ ಇವಾಗ ಬಂದು ಚಪ್ಪಲಿ ಬಿಟ್ಟು ನಿಂತು ಬಾಗಿಲು ಬಡಿಯಬೇಕೆಂದುಕೊಂಡಿದ್ದೆ, ನೀನೇ ಹೊರಗೆ ಬಂದು ಬಿಟ್ಟೆ ಎಂದು ಹೇಳಿದೆ. ಆಗ ಅವನು, ಸರಿ ಹೊರಗೆ ಹೋಗೋಣ ಕೆಲಸ ಇದೆ ಬಾ ಎಂದು ಹೇಳಿದ. ನಾವಿಬ್ಬರೂ ಟೀ ಕುಡಿಯಲು ಅಂಗಡಿಯಲ್ಲಿ ಕುಳಿತಾಗ ನನಗೆ ಅವರಿಬ್ಬರು ಮಾತನಾಡಿದ್ದರ ಬಗ್ಗೆ ಯೋಚಿಸುತ್ತಿದ್ದೆ. ಯಾಕಂದರೆ ನನ್ನ ಗೆಳೆಯ ಅದೃಷ್ಟವಂತ, ಇಂತಹ ಸುಂದರಿಯನ್ನು ಇಟ್ಟುಕೊಂಡು ಪ್ರತಿದಿನ ಹಬ್ಬ ಮಾಡುತ್ತಿರಬೇಕು ಎಂದುಕೊಂಡಿದ್ದೆ. ಆದರೆ ಇಲ್ಲಿ ಏನೂ ಆಗಿರಲಿಲ್ಲ, ಎಲ್ಲವೂ ಖಾಲಿ ಖಾಲಿಯಾಗಿ ಇತ್ತು. ಹೀಗೆ ನಾನು ದಿನ ಅವನು ಆಫೀಸಿಗೆ ಹೋದಾಗ ಬೇಕಂತಲೇ ಅವರ ಮನೆಗೆ ಹೋಗಿದ್ದೆ. ಆಗ ಅವರು ನನಗೆ ಕುಡಿಯಲು ಟೀ ತಂದು ಕೊಟ್ಟರು. ಆದರೆ ಅವರ ಮಾತುಗಳೆಲ್ಲ ನನ್ನ ತಲೆಯಲ್ಲಿ ಇದ್ದಿದ್ದರಿಂದ ನನಗೆ ಕೇವಲ ಅದರ ಬಗ್ಗೆಯೇ ಗಮನ ಇತ್ತು. ನಾನು ಅವರನ್ನು ನೋಡುತ್ತಲೇ ಇದ್ದಾಗ ಅವರು, ಯಾಕೆ ಹಾಗೆ ನೋಡ್ತಾ ಇದ್ದೀರಾ, ನೀವು ಬರ್ತೀರಾ ಅಂತ ನಮ್ಮ ಯಜಮಾನ ನನಗೆ ಹೇಳಲೇ ಇಲ್ಲ ಎಂದರು. ಆಗ ನಾನು ಅವರನ್ನೇ ನೋಡುತ್ತಾ ಇದ್ದೆ. ಆಗ ಅವರು ಏರು ಧ್ವನಿಯಿಂದ, ಹಲೋ, ನೀವು ಬಂದಿದ್ದು ಯಾಕೆ ಎಂದರು. ನಾನು ತಡಬಡಾಯಿಸುತ್ತಾ ಹೀಗೆ ಹೊರಟಿದ್ದೆ. ನಾನು ರಾಕೇಶ್ ಬಹಳ ವರ್ಷಗಳಿಂದ ಸ್ನೇಹಿತರು. ನಾವು ಏನಿದ್ದರೂ ಎಲ್ಲ ವಿಷಯಗಳನ್ನು ಹಂಚಿಕೊಂಡಿರುತ್ತೇವೆ ಎಂದು ಬಿಟ್ಟೆ. ಆಗ ಅವರು ನನ್ನ ಮಾತನ್ನು ಕೇಳಿ ನಾನು ಯಾವುದರ ಬಗ್ಗೆ ಮಾತನಾಡುತ್ತಿರಬೇಕು ಎಂದು ಯೋಚಿಸತೊಡಗಿದರು. ಎಂದರೆ ಅವರು ರಾಕೇಶನಿಗೆ ಪ್ರತಿದಿನ ಪೀಡಿಸುತ್ತಿರುವ ಬಗ್ಗೆ ನನಗೇನಾದರೂ ಹೇಳಿದ್ದಾರಾ ಹೇಗೆ? ಮೊದಲೇ ಮೃದು ಸ್ವಭಾವದವ, ಅದಕ್ಕೆ ಇವನು ಹೀಗೆ ನೋಡುತ್ತಿರಬೇಕು. ಅದೇನೇ ಇರಲಿ, ಏನು ವಿಷಯ ಬಾಯಿ ಬಿಡಿಸಬೇಕು ಎನ್ನುತ್ತಾ ಗೊತ್ತಿಲ್ಲದವರಂತೆ ಅದೇನು ವಿಷಯ, ಅದನ್ನು ನನ್ನಲ್ಲಿ ಹೇಳಿ, ನಾನು ಅವರಿಗೆ ಹೇಳುತ್ತೇನೆ ಎಂದರು. ಆಗ ನಾನು ಇಲ್ಲಾರಿ, ಇದನ್ನು ಅವನ ಹತ್ತಿರವೇ ಮಾತನಾಡಬೇಕು, ಗುಟ್ಟಿನ ವಿಷಯ ಎಂದು ಹೇಳಿದೆ. ನನ್ನ ಮಾತು ನಾನು ಉಳಿಸಿಕೊಳ್ಳಬೇಕು ಎಂದು ಹೇಳಿದೆ. ಆಗ ಇದು ಖಂಡಿತವಾಗಿಯೂ ತನ್ನ ವಿಷಯದ ಇರಬೇಕು ಎಂದುಕೊಂಡು ಮುಖ ಸಪ್ಪೆ ಮಾಡಿದರು. ಆಮೇಲೆ ನಾನು ನೋಡಿದಾಗ ಇದನ್ನು ಇಟ್ಟು ಬರುತ್ತೇನೆ ಎಂದು ಹೇಳಿ ಹೋದ್ರು. ಆದರೆ ಅವರ ನಡಿಗೆಯನ್ನು ಕಂಡು ಕಸಿವಿಸಿಗೊಂಡೆ. ನಡೆಯುವಾಗ ಜಡೆಯನ್ನು ಆ ಕಡೆಯಿಂದ ಈ ಕಡೆಗೆ ಓಡಾಡುತ್ತಿತ್ತು. ಅದನ್ನು ನೋಡಿ ಈ ಜಿಂಕೆ ನನಗೆ ಸಿಗುವಂತಿದ್ದರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದೆ. ಆಗ ಅವರು ನನ್ನನ್ನು ತಿರುಗಿ ನೋಡಿದರು. ನನಗೆ ಗಾಬರಿಯಾಗಿ ಹೃದಯ ಬಡಿತ ಜೋರಾಗತೊಡಗಿತು. ಆಮೇಲೆ ಬಂದು ನಿಮ್ಮಲ್ಲಿ ಕೇಳುವುದನ್ನೇ ಮರೆತೆ. ನನ್ನನ್ನು ಆ ರೀತಿ ನೋಡ್ತಾ ಇದ್ದೀರಾ? ಹಿಂದೆ ಮುಂದೆ ಎಲ್ಲ ನೋಡ್ತಾ ಇದ್ದೀರಾ? ಟೀ ಕೊಡುವಾಗ ನೋಡ್ತಾ ಇದ್ದೀರಿ, ಹೋಗುವಾಗ ಹಿಂದೆ ನೋಡ್ತಾ ಇದ್ದೀರಿ. ನನಗೆ ನಿಮ್ಮ ನಡವಳಿಕೆಯಿಂದ ಎಲ್ಲ ಗೊತ್ತಾಯಿತು ಎಂದು ಹೇಳಿದರು. ಆಗ ನಾನು ಇಲ್ಲ, ಹಾಗೇನಿಲ್ಲ, ನಾನು ಹಾಗೆ ನೋಡ್ತಾ ಇದ್ದೆ ಎಂದು ಹೇಳಿದೆ. ಆಗ ಅವರು, ಹೆದರಬೇಡಿ, ನೀವು ತಿಳಿದುಕೊಂಡ ಹಾಗೆ ನಾನೇನೂ ತಪ್ಪು ತಿಳಿದುಕೊಳ್ಳುವುದಿಲ್ಲ, ನನ್ನನ್ನು ನೋಡಿ ಏನು ಎನ್ನಿಸಿತು ಎಂದು ನೇರವಾಗಿ ಹೇಳಿ. ಅವರು ಹಾಗೆ ಹೇಳಿದ್ದು ಕೇಳಿ ನನಗೆ ಇನ್ನಷ್ಟು ಭಯವಾಯಿತು. ಆಗ ನಾನು ಹಾಗೆ ನೋಡಿದೆ. ನನಗೇನೂ ಅನಿಸಿಲ್ಲ ಎಂದು ಹೇಳಿದಾಗ ಅವರು, ನೀವು ಯಾಕೆ ನನ್ನನ್ನು ಹಾಗೆ ನೋಡಿದ್ರಿ ಎಂದು ನನಗೆ ಅರ್ಥವಾಗಿದೆ, ಅದೇನು ಅಂತ ಸತ್ಯ ಹೇಳಿ.
ಇಲ್ಲ ಅಂದರೆ ನನ್ನ ಯಜಮಾನ ಬಂದಾಗ ನಿಮ್ಮ ಬಗ್ಗೆ ಹೇಳ್ಬೇಕಾ ಎಂದು ಅವಾಜ್ ಹಾಕಿದರು. ನನಗೆ ತುಂಬಾ ಭಯವಾಗಿ ನನ್ನನ್ನು ಕ್ಷಮಿಸಿ, ಇಂಥ ಸೌಂದರ್ಯ ನೋಡಿ ತಡೆದುಕೊಳ್ಳಲು ಆಗಲಿಲ್ಲ, ಮನಸ್ಸಿಗೆ ಹಿಡಿಸಿತು. ಅದಕ್ಕೆ ಹಾಗೆ ನೋಡ್ತಾ ಇದ್ದೆ. ಇದನ್ನು ಬೇರೆ ಯಾರಿಗೂ ಹೇಳ್ಬೇಡಿ ಎಂದು ನೇರವಾಗಿ ಹೇಳಿದೆ. ಆಗ ಅವರು, ನೀವು ಯಾಕೆ ಆ ರೀತಿ ಹೆದರುತ್ತೀರಾ ಎಂದರು. ಆಗ ನಾನು ಹೋಗ್ತೀನಿ ಎಂದು ಹೇಳಿದೆ. ಆಗ ಅವರು, ಇಷ್ಟು ದೂರ ಬಂದ ಮೇಲೆ ನಾಚಿಕೆ ಯಾಕೆ? ನನ್ನನ್ನು ಆ ರೀತಿ ನೋಡಿದಾಗ ನಿಮಗೆ ಏನು ಅನಿಸಿತು ಹೇಳಿ ಅಂತ ಮತ್ತೆ ಕೇಳಿದರು. ಆಗ ನಾನು, ಇಲ್ಲ ಹಾಗೇನಿಲ್ಲ, ಏನೋ ತಪ್ಪಾಗಿದೆ, ದಯವಿಟ್ಟು ಹೋಗಲು ಬಿಡಿ ಎಂದೆ. ಆಗ ಅವರು, ಅದೇನೋ ಗುಟ್ಟಿನ ವಿಷಯ ಅಂತ ಹೇಳಿದ್ರಿ, ಅವರಿಗೆ ಫೋನ್ ಮಾಡಿ ಕೊಡ್ಲಾ ಎಂದು ಹೇಳಿದರು. ನನಗೆ ಡವ ಡವ ಎನ್ನೋಕೆ ಶುರುವಾಯಿತು. ಆಗ ನಾನು, ಇಲ್ಲ ಹೋಗ್ತೀನಿ, ಅವನಿಗೆ ಮಾತ್ರ ಎಲ್ಲ ಹೇಳ್ತೀನಿ ಎಂದು ಹೇಳಿದೆ. ಅವರು, ಸರಿ ಹಾಗಿದ್ರೆ ನಾನು ನೀವು ಏನು ಮಾಡ್ತಾ ಇದ್ರಿ ಇಲ್ಲಿ ಎಂಬುದನ್ನು ನಾನು ಹೇಳ್ತೇನೆ ಎಂದು ಗದರಿಸಿದರು. ನನಗೆ ಎಲ್ಲವೂ ನುಂಗಲಾರದ ತುತ್ತಾಗಿ ಪರಿಣಮಿಸಿತು. ಕೊನೆಗೆ ಆದದ್ದು ಆಗಲಿ ಎಂದು ಹಿಂದಿನ ದಿನ ಕೇಳಿಸಿಕೊಂಡ ಎಲ್ಲ ವಿವರ ಅವರಿಗೆ ಹೇಳಿದೆ. ಆಗ ಅವರು, ಅದಕ್ಕೆ ಇವಾಗ ಏನು ವಿಷಯ ಎಂದರು. ಆಗ ನಾನು ತಲೆ ಕೆಳಗೆ ಹಾಕಿ ಇಂತಹ ಅಂದವನ್ನು ನೋಡಿಯೂ ಆತ ಸುಮ್ಮನೆ ಇದ್ದಾನಲ್ಲ ಎಂದು ಹೇಳಿದೆ. ಅವರು, ಅದೆಲ್ಲ ನನಗೆ ಗೊತ್ತು, ಮುಂದೆ ಹೇಳಿ ಎಂದಾಗ ನಾನು ನಿಮ್ಮನ್ನು ಮೊದಲ ಸಲ ನೋಡಿದಾಗಲೇ ನನ್ನ ಮನಸ್ಸಿನಲ್ಲಿ ಏನೇನೋ ಅನಿಸಿತ್ತು. ನಿಮ್ಮಲ್ಲಿ ಒಮ್ಮೆ ಕೇಳಬೇಕು ಎಂದು ನನಗೆ ಎನ್ನಿಸಿತ್ತು. ಆದರೆ ಗೆಳೆಯನ ಮನೆಯವರ ಜೊತೆ ಇದೆಲ್ಲ ಸರಿ ಇರಲ್ಲ ಎಂದು ಹೇಳಿದೆ. ಆಗ ಅವರು, ನೀವು ಆ ರೀತಿ ಅಂದುಕೊಂಡರೆ ಏನಾಗುತ್ತದೆ? ನಿಮಗೆ ಅನಿಸಿದ್ದು ಹೇಳಿದರೆ ತಾನೇ ಎಲ್ಲ ಗೊತ್ತಾಗುತ್ತೆ. ಆಗಲೇ ನಾನು ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡುತ್ತಿದ್ದೆ ಅಂತ ನಗುತ್ತಾ ಹೇಳಿದರು. ಇದನ್ನು ಕೇಳಿ ನನಗೆ ಗಾಬರಿಯಾಯಿತು. ನಾನು ಸುಮ್ಮನೆ ಹೊತ್ತು ಸುಮ್ಮನೆ ಇದ್ದು ಆಮೇಲೆ ನಿಮಗೊಂದು ವಿಷಯ ಹೇಳ್ತೀನಿ ಕೇಳಿ. ನಿಮ್ಮನ್ನು ನೋಡಿದರೆ ಈಗಲೂ ಹಾಗೆ ಅನ್ನಿಸುತ್ತೆ, ಆದರೆ ಏನು ಮಾಡುವುದು, ಅದೆಲ್ಲ ಸಾಧ್ಯ ಇಲ್ಲ ಎಂದು ಹೇಳಿದೆ. ಆಗ ಅವರು, ಯಾರು ಹೇಳಿದರು ಸಾಧ್ಯವಿಲ್ಲ ಎಂದು? ನಾನೇನಾದರೂ ಹೇಳಿದ್ನಾ? ನೀವೇ ಎಲ್ಲ ಹೇಳಿದರೆ ಹೇಗೆ ಎಂದು ಕಣ್ಣು ಹೊಡೆದರು. ಆಗ ನಾನು ನಿಮ್ಮ ಮಾತನ್ನು ನನಗೆ ನಂಬುವುದಕ್ಕೆ ಆಗುತ್ತಿಲ್ಲ ಎಂದಾಗ ಅವರು, ಅನುಮಾನ ಬೇಡ, ನಾನು ಹೇಳುತ್ತಿರುವುದು ನಿಜಾನೇ. ಇವಾಗ ಹಸಿವಾಗಿದ್ದರೆ ಹೇಳಿ, ಅದನ್ನು ನಾನು ತೀರಿಸುತ್ತೇನೆ. ನನಗೂ ಬಹಳ ದಿನಗಳಿಂದ ಹಸಿವು ಇದೆ, ಆದರೆ ರಾಕೇಶ್ ನನ್ನ ಹಸಿವನ್ನು ತೀರಿಸುತ್ತಿಲ್ಲ. ನಾನು ಬೇರೆ ದಾರಿ ಹುಡುಕುತ್ತಿದ್ದೆ. ಇವಾಗ ನಿಮ್ಮ ಮಾತು ಕೇಳಿ ನನಗೆ ಧೈರ್ಯ ಬಂದಿತು ಎಂದರು. ಕೊನೆಗೆ ನಾನು ಇಂಥ ಅವಕಾಶ ಸಿಕ್ಕರೆ ಯಾರಿಗೆ ಬೇಡ ಎಂದು ನಿರ್ಧಾರ ಮಾಡಿ ಅವರ ಮನೆಯಲ್ಲಿಯೇ ಅವರ ಹಸಿವನ್ನು ತೀರಿಸಿದೆ. ಅವರಿಗೆ ಹೇಗೆ ಬೇಕೋ ಆ ರೀತಿಯಲ್ಲಿ ಉಣಬಡಿಸಿದೆ. ಅವರಿಗೆ ಹಸಿವು ನೀಗಿತ್ತು. ಸಂತೃಪ್ತಿಯಿಂದ ತಿಂದು ತೆಗೆದ್ದರು.
ನಾನು ಕೂಡ ಖುಷಿಯಾಗಿದ್ದೆ. ಅವರಾಗಿಯೇ ನೀಡಿದ ಆಫರ್ ನನಗೆ ಇಷ್ಟವಾಗಿ ಕೆಲಸಕ್ಕೆ ಒಪ್ಪಿಕೊಂಡಿದ್ದೆ. ಆದರೆ ವಾಸ್ತವದಲ್ಲಿ ನನ್ನ ಗೆಳೆಯ ನನಗೆ ಒಂದು ಮಾತ್ರೆಯನ್ನು ತರಿಸಿಕೊಡುವಂತೆ ಹೇಳಿದ್ದ, ಅದನ್ನು ಕೊಡಲು ಬಂದಿದ್ದೆ. ಆದರೆ ಇಲ್ಲಿ ನೋಡಿದರೆ ಬೇರೆ ಘಟನೆ ನಡೆದಿತ್ತು. ಎಲ್ಲದಕ್ಕೂ ಅದೃಷ್ಟ ಬೇಕು ಎಂದು ನಾನು ಸುಮ್ಮನಾಗಿ ಮನೆಗೆ ಹೊರಟು ಹೋದೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.